ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ತೊಂಬತ್ತು. ಹರ್ಷನ ಈ ಪರಿಯ ನಡೆಯನ್ನು ಊಹಿಸದ ಚಾರ್ವಿ ಮನಸ್ಸು ಒಡೆದಿತ್ತು. ಯಾವುದು ತನ್ನ ಜೀವನದಲ್ಲಿ ಆಗಬಾರ್ದು ಅಂತ ಅಂದ್ಕೊಂಡಿದ್ಲೋ ಇವತ್ತು ಅದೇ ಆಗಿತ್ತು. ತಾನು ಕೂಡ ದಿಶಾ ಅನ್ನೋ ಕೆಟ್ಟ ಹುಳದ ಜೊತೆಗೆ ಸೇರಿ ದುಡ್ಡಿಗೋಸ್ಕರ ಮದುವೆ ಆಗಿದ್ದೀನಿ ಅಂತ ಅನ್ನೋ ಆಗಲೇ ಅವಳು ಅರ್ಧ ಸತ್ತಿದ್ಲು. ಅವನು ಎಸೆದ ಬ್ಲ್ಯಾಂಕೆಟನ್ನು ನೆಲದ ಮೇಲೆ ಹಾಸ್ಕೊಂಡು ಮಲಗಿದವಳ ನಿದ್ದೆ ಹಾರು ಹೋಗಿತ್ತು. ಬೇಡ ಅಂದರೂ ಕಣ್ಣೀರು ದಿಂಬನ್ನು ಒದ್ದೆ ಮಾಡಿತ್ತು. ನಾನು ಈ ಮೊದಲು ಯಾರಿಗೆಲ್ಲ ಗೋಳಾಡ್ಸಿದ್ದೀನಿ, ಅದಕ್ಕೆ ಈ ಶಿಕ್ಷೆ ಇರಬೇಕು ಅಂತ ತನ್ನ ಹಣೆ ಬರಹಕ್ಕೆ ಶಪಿಸ್ಕೊಂಡೋಳು ಅಳುತ್ತಲೇ ನಿದ್ದೆಗೆ ಜಾರದ್ಲು. ಮುಂದೆ ಬೆಳಗ್ಗೆ ಎದ್ದಾಗ ಮೈಕೈ ನೋವಾಗ್ತಾ ಇತ್ತು ಚಾರ್ವಿಗೆ. ಬಾಗ್ಲು ಬಡಿದ ಸದ್ದಿಗೆ ನಸುಕಿನ ಜಾವ ಯಾರು ಬಾಗ್ಲು ತಟ್ತಾ ಇದ್ದಾರೆ ಅಂತ ತಿಳಿಲಿಲ್ಲ ಚಾರ್ವಿಗೆ. ಅಯ್ಯೋ, ಅತ್ತೆ ಏನಾದರೂ ಬಂದಿದ್ರೆ ಅಂತ ಅಂದ್ಕೊಂಡು ತಡಬಡಿಸಿ ಎದ್ದೋಳು ಹರ್ಷನನ್ನೊಮ್ಮೆ ನೋಡಿದ್ಲು. ಅವನು ಮುದ್ದಾಗಿ ಒಂದು ಕಡೆ ಮಲಗಿದ್ದ. ತಕ್ಷಣ ತಾನು ಹಾಸ್ಕೊಂಡಿದ್ದ ಬೆಡ್ಶೀಟನ್ನು ಮಂಚದ ಮೇಲೆ ಹಾಕಿ ಜೋಡಿಸಿಟ್ಟೋಳು ತನ್ನ ಕೆಂಪು ಬಣ್ಣದ ಲಿಪ್ಸ್ಟಿಕ್ಗೆ ಸ್ವಲ್ಪ ನೀರನ್ನು ಹಾಕಿ ಬೆಡ್ ಮೇಲೆ ಚೆಲ್ಲಿ ತನ್ನ ಅಲಂಕಾರವನ್ನು ಕೆದ್ರುಕೊಂಡು ಬಾಗ್ಲನ್ನು ತೆಗೆದಾಗ ಅಲ್ಲಿ ನಿಂತಿದ್ಲು ಧೃತಿ. ಧೃತಿ, ನೀನಾ ಅಂತ ನಿಟ್ಟುಸಿರು ಬಿಟ್ಟು, ಏನಿದು ಇಷ್ಟು ಬೇಗ ಎದ್ದಿದೀಯಾ ಅಂತ ಕೇಳಿದ್ಲು ಚಾರ್ವಿ. ಸಣ್ಣಗೆ ನಕ್ಕ ಧೃತಿ, ಇದು ಶಾಸ್ತ್ರ ಚಾರ್ವಿ ಅಂತ ಅಂದ್ಲು. ಏನು ಶಾಸ್ತ್ರನಾ? ಬೆಳಗ್ಗಿನ ಜಾವ ಎಬ್ಸೋದು ಶಾಸ್ತ್ರನಾ ಅಂತ ನಕ್ಕಳು ಚಾರ್ವಿ. ಹೌದು, ಈಗ ನಾನು ಒಳಗಡೆ ಬರ್ಬೋದಾ ಅಂತ ಕೇಳಿದಾಗ ಮುಜುಗರದಲ್ಲೇ ಹ್ಞೂ ಅಂತ ಒಪ್ಪಿಗೆ ಕೊಟ್ಲು ಚಾರ್ವಿ. Don't worry Charvi, ಇದು ನಾನು ನಿನಗೆ ಅಕ್ಕನ ಸ್ಥಾನದಲ್ಲಿ ನಿಂತು ಮಾಡಬೇಕಾಗಿರೋ ಕರ್ತವ್ಯ ಅಂತ ಹೇಳ್ದೋಳು, ಈಗ ನಿನ್ನ ಬಟ್ಟೆ ಎಲ್ಲಿದೆ ಅಂತ ಹೇಳಿ ವಾಶ್ರೂಮ್ಗೆ ನಡಿ ಅಂತಂದಾಗ ಅವಳ ಬಟ್ಟೆಯನ್ನು ಮೊದಲೇ ಜೋಡಿಸಿಟ್ಟಿದ್ದ ವಾರ್ಡ್ರೋಬ್ ಕಡೆ ತೋರಿಸಿದ್ಲು. ಸರಿ ಈಗ ಬಾ ಅಂತ ಅವಳನ್ನು ಕರ್ಕೊಂಡು ವಾಶ್ರೂಮಲ್ಲಿ ಪುಟ್ಟ ಸ್ಟೂಲ್ನಲ್ಲಿ ಕೂರಿಸಿ ತಲೆ ಮೇಲೆ ಹಾಲು ತುಪ್ಪ ಎಣ್ಣೆ ಹಾಕಿ ತಲೆಗೆ ಹಚ್ಚಿ ನೀರನ್ನು ಹಾಕಿದ ಧೃತಿ, ಈಗ ನೀನು ಸ್ನಾನ ಮಾಡ್ಕೊಂಡು ಬಾ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಧೃತಿಯ ಧ್ವನಿ ಬಂದಾಗ ಹರ್ಷ ನಿಧಾನವಾಗಿ ಅಲ್ಲಿಂದ ಸರಿದು ಹೋಗಿದ್ದ. ಹೋಗುವಾಗ ಬೆಡ್ ಕಡೆ ನೋಡ್ದೋನ ಮನಸ್ಸು ಡೋಲಾಯಮಾನವಾಗಿತ್ತು. ಭಾರವಾದ ಉಸಿರನ್ನು ದಬ್ಬಿ ಅಲ್ಲಿಂದ ಎದ್ದು ಬಾಲ್ಕನಿಗೆ ಬಂದು ನಿಂತಿದ್ದ. ಧೃತಿ ಸ್ನಾನದ ಮನೆಯಿಂದ ಹೊರಗಡೆ ಬಂದಾಗ ಬೆಡ್ ಮೇಲೆ ಯಾರೂ ಇಲ್ಲದನ್ನು ಕಂಡು ಬೆಡ್ಶೀಟನ್ನು ಬದಲಿಸೋಕೆ ತೆಗೆದಾಗ ಅಲ್ಲಿದ್ದ ಕೆಂಪು ಕಲೆಯನ್ನು ಕಂಡು ನಸು ನಕ್ಕಳು. ಆದರೂ ಏನೂ ಹೇಳದೆ ಬೆಡ್ಶೀಟನ್ನು ಬುಟ್ಟಿಗೆ ಹಾಕಿ ಚಾರ್ವಿಯ ಬಟ್ಟೆಯನ್ನು ಕೊಟ್ಟು ಅಲ್ಲಿಂದ ಸರಿದು ಹೋದ್ಲು. ರೀ ಅಂತ ಸ್ನಾನ ಮುಗಿಸಿ ಬಂದ ಧೃತಿ ತನ್ನ ಗಂಡನನ್ನು ಕರೀತಾ ಇರೋದು ಐದನೇ ಸರ್ತಿ. ಅವನು ಕೂಡ ಹ್ಞೂ ಅಂತ ಹೇಳ್ತಾನೆ ಮಗ್ಗಲು ಬದಲಾಯಿಸ್ತಾನೆ ಉಳಿದಿದ್ದ. ರೀ, ನನಗೆ ಒಂದು ಅನುಮಾನ ರೀ, ಬೇಗ ಕಣ್ಬಿಟ್ರೆ ಹೇಳ್ತೀನಿ ಅಂತಂದಾಗ ಸಣ್ಣಗೆ ನಕ್ಕು ಕಣ್ಬಿಟ್ಟ ದುಷ್ಯಂತ್, ಹೇಳಬೇಡ ಬಿಡು ಹನಿ ಅಂತ ಅವಳನ್ನು ತನ್ನತ್ತ ಎಳ್ಕೊಂಡು ಅವಳೆದೆ ಮೇಲೆ ಮಲಗ್ದ.
ರೀ, ಹರ್ಷ ಅಣ್ಣ ಮತ್ತು ಚಾರ್ವಿ ಇಬ್ಬರು ಒಬ್ರನ್ನೊಬ್ರು ಪ್ರೀತಿ ಮಾಡಿ ತಾನೇ ಮದುವೆ ಆಗಿದ್ದು ಅಂತಂದಾಗ ನಿಂಗೆ ಯಾಕೆ ಬಂತು ಈ ಡೌಟ್ ಕೇಳ್ದ ದುಷ್ಯಂತ್. ಅದು ಹರ್ಷ ಅಣ್ಣ ಮತ್ತು ಚಾರ್ವಿ ನಡುವೆ ನಿನ್ನೆ ರಾತ್ರಿ ಏನೂ ನಡೆದೇ ಇಲ್ಲ ರೀ ಅಂತಂದ್ಲು. ಲೇ, ಅವರಿಬ್ಬರಿಗೂ ಸಮಯ ಬೇಕೇನೋ, ಅದಕ್ಕೆ ಸುಮ್ಮನೆ ಮಲಗಿರ್ತಾರೆ ಅನ್ಸುತ್ತೆ. ಅದು ಅಲ್ಲದೆ ನಿಂಗೆ ಯಾಕೆ ಅವರಿಬ್ಬರ ಚಿಂತೆ ಕೇಳ್ದ ದುಷ್ಯಂತ್. ರೀ, ಅದಲ್ಲ ನನ್ನ ಅನುಮಾನ, ಅವರು ಯಾವಾಗ ಬೇಕಾದರೂ ಫಸ್ಟ್ ನೈಟ್ ಮಾಡ್ಕೊಳ್ಳಿ, ಆದರೆ ನಮ್ಮ ನಡುವೆ ಎಲ್ಲ ಮುಗ್ದಿದೆ ಅನ್ನೋ ಹಾಗೆ ಚಾರ್ವಿ ಬೆಡ್ ಮೇಲೆ ಕೆಂಪು ಬಣ್ಣದ ಲಿಪ್ಸ್ಟಿಕ್ ಚೆಲ್ಲಿದ್ಲು. ಅದು ಅಲ್ಲದೆ ಅವಳ ಕಣ್ಣು ಹತ್ತು ಊದ್ಕೊಂಡಿತ್ತು ಅಂತ ಹೇಳಿದ್ಲು ಧೃತಿ. ಸೊ ಈಗ ಪತ್ತೆದಾರಿ ಮಾಡಬೇಕಾ ನೀವು ಕೇಳ್ದ ದುಷ್ಯಂತ್. ಇಲ್ಲ ರೀ, ಹರ್ಷ ಅಣ್ಣನ ಈ ವರ್ತನೆಗೆ ಕಾರಣವನ್ನು ನೀವೇ ಕಂಡುಹಿಡೀರಿ ಅಂತ ಅವಳ ಅನುಮಾನವನ್ನು ದುಷ್ಯಂತ್ನ ತಲೆಗೆ ಅಂಟಿಸಿದ್ಲು ಧೃತಿ. ತನ್ನ ಹೆಂಡತಿ ಅನಾವಶ್ಯಕವಾಗಿ ಯಾರ ಬಗ್ಗೆಯೂ ಏನನ್ನೂ ಹೇಳೋದಿಲ್ಲ ಅಂತ ತಿಳಿದಿದ್ದ ದುಷ್ಯಂತ್, ಅಪ್ಪಣೆ ಮಹಾರಾಣಿಯವರೇ ಅಂತ ಹೇಳ್ದವನು ತನ್ನವಳ ಅಧರಗಳನ್ನು ತನ್ನ ಸುಪರ್ದಿಗೆ ತಗೊಂಡಿದ್ದ. ರೀ, ನೀವು ಬ್ರಷೇ ಮಾಡಿಲ್ಲ, ಥೂ ಅಂತ ಎದ್ದು ಹೋದ ಧೃತಿ ಮತ್ತೊಮ್ಮೆ ಬ್ರಷ್ ಮಾಡಿಕೊಂಡು ಬಂದ್ಲು. ಅವಳನ್ನು ಆ ರೀತಿ ಕಂಡ ದುಷ್ಯಂತ್, ನನಗೆ ಬ್ರಷ್ ಮಾಡಿಲ್ಲ ಅಂತ ಹೇಳಿ ನೀನೇ ಹೋಗಿ ಮತ್ತೊಂದು ಸರ್ತಿ ಬ್ರಷ್ ಮಾಡ್ಕೊಂಡು ಬಂದ್ಯಾ ಹನಿ ಅಂತ ಕೇಳ್ದ. ಎಲ್ಲ ನಿಮ್ಮಿಂದಾನೆ, ಹೋಗ್ರಿ ಸುಮ್ಮನೆ ಅಂತ ಹುಸಿ ಮುನಿದೋಳು ಬೇಗ ಬೇಗ ತಲೆ ಒರೆಸ್ಕೊಂಡು ರೆಡಿಯಾಗುತ್ತಾ, ಇದು ಹರ್ಷ ಅಣ್ಣನ ಮನೆ ಸರ್, ತಮ್ಮ ಲಗೇಜನ್ನು ಡ್ರೈವರ್ ಜೊತೆ ಕೊಟ್ಟು ಕಳಿಸಿದ್ರೆ ನಾವಿಬ್ಬರು ಕ್ಯಾಬ್ ಬುಕ್ ಮಾಡಿಕೊಂಡು ಆಫೀಸಿಗೆ ಹೋಗ್ಬೋದು ಅಂತಂದಾಗ ಒಪ್ಪಿದ ದುಷ್ಯಂತ್ ವಾಶ್ರೂಮ್ ಹೊಕ್ಕ. ರೆಡಿಯಾದ ಧೃತಿ ಕೆಳಗಡೆ ಬಂದಾಗ ಅಡುಗೆ ಮನೆಯಲ್ಲಿ ಸರಸ್ವತಿ ಅವರು ಕೆಲಸದವರಿಗೆ ತಿಂಡಿ ಏನು ಮಾಡಬೇಕು ಅಂತ ಹೇಳ್ತಾ ಇದ್ರು. ಅಮ್ಮ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದ್ಲು ಧೃತಿ. ಗುಡ್ ಮಾರ್ನಿಂಗ್ ಮಗಳೇ, ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ ಅಂತ ಧೃತಿಯ ಕೆನ್ನೆಯನ್ನು ಸವರಿ ಕೇಳಿದ್ರು ಸರಸ್ವತಿಯವರು. ಹ್ಞೂ ಅಮ್ಮ ಅಂತಂದೋಳು ಏನು ತಿಂಡಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ಲು. ಬಿಸಿಬೇಳೆಬಾತ್ ಅಂದಾಗ ಅಮ್ಮ ನಾನೇ ಮಾಡ್ಲಾ ಕೇಳಿದ್ಲು ಧೃತಿ. ಇದು ನಿನ್ನ ಮನೆ ಅಂದಮೇಲೆ ಅದಕ್ಕೆಲ್ಲ ಪರ್ಮಿಷನ್ ಯಾಕೆ ಮಗಳೇ, ಹೋಗು ಮಾಡು ಅಂತ ಅಂದೋರು ಅಡುಗೆಯವರಿಗೆ ಸಹಾಯ ಮಾಡೋಕೆ ತಿಳಿಸಿದ್ರು. ಧೃತಿ ಸೊಂಟಕ್ಕೆ ಸೆರಗನ್ನ ಕಟ್ಟಿದೋಳು ಎಲ್ಲ ಮಸಾಲೆ ಪದಾರ್ಥಗಳನ್ನು ಹುರಿದು ಪುಡಿ ಮಾಡಿಕೊಳ್ಳೋ ಅಷ್ಟರಲ್ಲಿ ಅಡುಗೆಯವರು ತರಕಾರಿ ಹೆಚ್ಚಿ ಬೇಳೆ ಮತ್ತು ಅಕ್ಕಿ ಜೊತೆ ಬೇಯಿಸಿ ರೆಡಿ ಮಾಡಿದರು. ಎಲ್ಲವನ್ನ ಒಂದು ಮಾಡಿದ ಧೃತಿ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲವನ್ನ ಹದವಾಗಿ ಬೆರೆಸಿ ಗೋಡಂಬಿ ಹಾಕಿದ ಒಗ್ಗರಣೆಯನ್ನ ಕೊಟ್ಲು. ಸ್ನಾನ ಮುಗಿಸ್ಕೊಂಡು ಬಂದ ಚಾರ್ವಿ ಕನ್ನಡಿ ಮುಂದೆ ನಿಂತು ತನ್ನ ಕಣ್ಣು ಊದಿರೋದನ್ನು ತಿಳಿಬಾರ್ದು ಅಂತ ಕಣ್ಣಿಗೆ ದಪ್ಪವಾಗಿ ಕಾಡ್ಗೆ ಹಚ್ಚಿ ಕಣ್ಣಿನ ಸುತ್ತ ಫೌಂಡೇಶನ್ ಕ್ರೀಮ್ ಹಚ್ಚಿ ಮೇಕಪ್ ಮುಗಿಸ್ಕೊಂಡು ಬ್ಲೌಸ್ಗೆ ಇದ್ದ ಡೋರಿ ಕಟ್ಕೊಳ್ಳೋಕೆ ಹರಸಾಹಸ ಮಾಡ್ತಾಯಿದ್ಲು. ಬಾಲ್ಕನಿಯಿಂದ ಬಂದ ಹರ್ಷ ಚಾರ್ವಿಯನ್ನ ಸೀರೆಯಲ್ಲೇ ನೋಡಿ ಹಾಗೆ ಕಳೆದು ಹೋಗಿದ್ದ. ಮೆದುವಾದ ಹಳದಿ ಬಣ್ಣದ ಸೀರೆಗೆ ನೇರಳೆ ಬಣ್ಣದ ಹೂವುಗಳ ಡಿಸೈನ್ ಇದ್ದ ಸೀರೆಯಲ್ಲಿ ಮುದ್ದಾಗಿ ಕಾಣ್ತಾ ಇದ್ಲು ಚಾರ್ವಿ.
ಡೋರಿ ಕಟ್ಟೋಕೆ ಸೋತೋಳು ಛೆ ಸಿಗ್ತಾನೇ ಇಲ್ಲ ಅಂತ ಗೊಣಗಿಕೊಳ್ಳುತ್ತಾ ಇನ್ನೇನು ಅಲ್ಲಿಂದ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಬೆನ್ನ ಮೇಲೆ ತಣ್ಣನೆಯ ಕೈ ಸ್ಪರ್ಶವಾದಾಗ ತಟಸ್ಥವಾಗಿ ನಿಂತ್ಬಿಟ್ಲು. ಬ್ಲೌಸ್ ಒಳಗೆ ಡೋರಿ ಸಿಕ್ಕೊಂಡಿದ್ರಿಂದ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವಳಿಂದ ಕಟ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಹರ್ಷ ಅದನ್ನು ಕಂಡು ಡೋರಿ ಕಟ್ಟೋಕೆ ಅವಳ ಹಿಂದೆ ಬಂದು ಡೋರಿ ತೆಗೆದಾಗ ಅವಳ ಬೆನ್ನಿಗೆ ಅವನ ತಣ್ಣಗಿನ ಕೈ ಸ್ಪರ್ಶವಾದಾಗ ಹಾಗೆ ನಿಂತುಬಿಟ್ಟಿದ್ಲು. ಡೋರಿ ಕಟ್ಟುವಾಗ ಹರ್ಷನ ಕೈಗಳು ನಡುಗ್ತಾ ಇದ್ವು. ಆದರೂ ಕಟ್ಟದೋನು ಬೆಡ್ ಮೇಲೆ ಆ ರೀತಿ ಕಲೆಯನ್ನ ಮಾಡೋ ಅವಶ್ಯಕತೆ ಇರಲಿಲ್ಲ. ನಮ್ಮಿಬ್ಬರ ನಡುವೆ ಏನು ಆಗಿದ್ರೂ ಆಗದೇ ಇದ್ರೂ ನನಗೆ ಅದರ ಯಾವ ವ್ಯತ್ಯಾಸವೂ ಆಗ್ತಾ ಇರಲಿಲ್ಲ. ಇದನ್ನೆಲ್ಲ ನನ್ನನ್ನು ಒಲಿಸ್ಕೊಳ್ಳೋಕೆ ಮಾಡೋದಾದರೆ ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ಹೇಳಿ ಅವಳ ಮುಖವನ್ನು ನೋಡದೆ ವಾಶ್ರೂಮ್ ಹೊಕ್ಕ. ಚಾರ್ವಿಯ ಮನಸ್ಸು ಬಹುವಾಗಿ ನೊಂದಿತು. ಎಲ್ಲ ನಾನು ಮಾಡಿದ ಕರ್ಮದ ಫಲ ಅಂತ ಬಂದ ಕಣ್ಣೀರನ್ನು ಕಷ್ಟಪಟ್ಟು ತಡೆದೋಳು ಕೆಳಗಡೆ ಹೋದ್ಲು. ಸರಸ್ವತಿಯವರು ಚಾರ್ವಿಯನ್ನ ಕಂಡು ದೇವರ ಮುಂದೆ ದೀಪ ಹಚ್ಚೋಕೆ ಹೇಳಿದ್ರು. ಚಾರ್ವಿ ದೇವರ ಮುಂದೆ ದೀಪ ಹಚ್ಚಿ ಕೈ ಮುಗಿದವಳಿಗೆ ತನ್ನ ಜೀವನದಲ್ಲಿ ಕೇಳ್ಕೊಳ್ಳೋಕೆ ಏನೊಂದೂ ಉಳ್ದಿಲ್ಲ ಅನ್ನುವಂತೆ ಆಗಿತ್ತು ಅವಳ ಮನಸ್ಥಿತಿ. ಎಲ್ಲರೂ ತಿಂಡಿಗೆ ಬಂದಾಗ ಧೃತಿ ತಾನೇ ನಿಂತು ಎಲ್ಲರಿಗೂ ಬಡಿಸಿದ್ಲು. ಹರ್ಷ ಕೂಡ ತಿಂಡಿಗೆ ಬಂದಾಗ ಯಾವಾಗಿನ ಹಾಗೆ ನಗುತ್ತಲೇ ಇದ್ಲು ಚಾರ್ವಿ. ಯಾರೊಬ್ಬರಿಗೂ ಅನುಮಾನ ಬಾರದ ಹಾಗೆ ಸಹಜವಾಗಿ ಉಳ್ಕೊಂಡಿದ್ಲು ಚಾರ್ವಿ. ಆದರೆ ಅದನ್ನು ಗಮನಿಸಿದ್ದು ಮಾತ್ರ ದುಷ್ಯಂತ್ ಮತ್ತು ಧೃತಿ. ಅಮ್ಮ, ನಾನಿನ್ನು ಹೋಗ್ಬರ್ತೀನಿ ಅಂತ ಸರಸ್ವತಿ ಮತ್ತು ಮಹಾದೇವ್ ದಂಪತಿಗಳ ಕಾಲಿಗೆ ಬಿದ್ಲು ಧೃತಿ. ಅವಳ ಹಣೆಗೆ ಮುತ್ತಿಟ್ಟ ಸರಸ್ವತಿ, ಇದು ಕೂಡ ನಿನ್ನ ಅಣ್ಣನ ಮನೆ ಅನ್ನೋದನ್ನು ಮರಿಬೇಡ ಧೃತಿ, ಆಗಾಗ ಬರ್ತಿರು, ಆದಷ್ಟು ಬೇಗ ನನ್ನನ್ನು ಅಜ್ಜಿ ಪೋಸ್ಟ್ಗೆ ಕಳಿಸು ಮಗಳೇ ಅಂತ ಹೇಳಿ ದುಷ್ಯಂತ್ ಮತ್ತು ಧೃತಿಯನ್ನು ಬೀಳ್ಕೊಟ್ರು. ಅಮ್ಮ, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಅಂತಂದಾಗ, ಹೋಗುವಂತೆ ಹರ್ಷ, ಮೊದಲು ದಂಪತಿಗಳಿಬ್ಬರು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂದಾಗ ಒಪ್ಪಿದೋನು ಸಹಜವಾಗಿ ಚಾರು ರೆಡಿನಾ ಅಂತ ಕೇಳ್ದ. ಹ್ಞೂ ಹರ್ಷ ಅವರೇ, ನಾನು ರೆಡಿ ಅಂತ ಹೇಳಿದ್ಲು ಚಾರ್ವಿ. ಇಬ್ಬರ ಪಯಣ ದೇವಸ್ಥಾನದ ಕಡೆಗೆ ಸಾಗಿತು. ಕಾರಲ್ಲಿ ಇಬ್ಬರು ಮೌನದ ಮೊರೆ ಹೋಗಿದ್ರು. ಕಿರುಗಣ್ಣಲ್ಲೇ ಚಾರ್ವಿಯನ್ನ ಗಮನಿಸಿದ ಹರ್ಷ, ಚಾರ್ವಿ, ನನ್ನ ಈ ವರ್ತನೆಗೆ ಕಾರಣ ಏನು ಅಂತ ಕೇಳೋದಿಲ್ವಾ ಅಂತ ಅವನೇ ಮುಂದಾಗಿ ಕೇಳ್ದ. ನಿನ್ನೆ ರಾತ್ರಿ ನೀವೇ ಹೇಳಿದ್ರಲ್ಲ ಹರ್ಷ ಅವರೇ, ನಾನು ಮೊದಲು ದುರಹಂಕಾರಿಯಾಗಿದ್ದೆ, ಅದನ್ನು ಮುರಿಯೋದಕ್ಕೆ ಅಂತ ನಿನ್ನನ್ನು ಮದುವೆ ಆಗಿದ್ದು ಅಂತ. ನನ್ನಮ್ಮ ನನ್ನ ಕೈ ಬಿಟ್ಟಾಗಲೇ ನನ್ನೆಲ್ಲ ದರ್ಪ ಸುಟ್ಟು ಹೋಯಿತು. ಇನ್ನು ಉಳಿದಿದ್ದು ನಾನು ಮಾತ್ರ. ಪ್ರೀತಿನೇ ಬೇಡ, ಯಾರ ಸಹವಾಸನೂ ಬೇಡ, ದುಡ್ಕೊಂಡು ತಿನ್ನೋಣ ಅಂತ ನಿಮ್ಮ ಕಂಪ್ನಿಗೆ ಸೇರಿದೆ. ಪ್ರೀತಿ ಅಂದರೆ ಏನು ಅಂತ ತಿಳಿಯದವಳಿಗೆ ಪ್ರೀತಿಯ ಮಹಾಪೂರವೇ ಹರಿಸಿದೋರು ನೀವು. ಈಗ ನೀವೇ ನಾನು ನಾಟಕ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ನನ್ನ ಅಕ್ಕನ ಜೊತೆಗೆ ಸೇರಿ ನಿಮ್ಮ ಆಸ್ತಿಯನ್ನು ಹೊಡೆಯೋ ಸಂಚು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮನಸ್ಸಿಗೆ ಆದ ನೋವು ಅಷ್ಟಿಷ್ಟಲ್ಲ ಹರ್ಷ ಅವರೇ.
ಆದರೂ ಪರವಾಗಿಲ್ಲ, ನೀವು ಏನೇ ಶಿಕ್ಷೆ ಕೊಟ್ಟರೂ ನಾನದನ್ನು ಮನಸ್ಸು ಪೂರ್ತಿಯಾಗಿ ಅನುಭವಿಸೋಕೆ ಸಿದ್ಧಳಿದ್ದೇನೆ. ಯಾಕಂದರೆ ನಾನು ಈ ಮೊದಲು ಯಾರಿಗೆಲ್ಲ ಅಯ್ಯೋ ಅಂತ ಅನ್ನಿಸ್ಕೊಂಡಿದ್ದೀನೋ ಅವರೆಲ್ಲರ ಶಾಪ ಅಂತ ಅದನ್ನು ಅನುಭವಿಸ್ತೀನಿ. ತಪ್ಪು ಮಾಡ್ದೋನು ವಾದ ಮಾಡ್ತಾನಂತೆ, ತಪ್ಪೇ ಮಾಡ್ದೋನು ಮೌನಕ್ಕೆ ಶರಣಾಗ್ತಾನಂತೆ. ಹಾಗಂತ ನಾನು ತಪ್ಪು ಮಾಡಿಲ್ಲ ಅಂತ ಅಲ್ಲ, ತಪ್ಪು ಈ ಮೊದಲು ಮಾಡಿದ್ದೀನಿ. ಬಟ್ ನಿಮ್ಮನ್ನು ಪ್ರೀತಿಸೋಕೆ ಶುರು ಮಾಡಿದಾಗಿಂದ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಯಾರೊಂದಿಗೂ ಕೆಟ್ಟದಾಗಿ ವರ್ತಿಸಿಲ್ಲ, ನೋವು ಮಾಡ್ದೋಳಲ್ಲ, ಹಾಗೆ ಯಾವ ತಪ್ಪು ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇಲ್ಲ. ನನಗೆ ನಿಮ್ಮ ಮನೇಲಿರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಹರ್ಷ ಅವರೇ, ಅದಕ್ಕೆ ಕೆಲಸಕ್ಕೂ ಬರಬೇಕು ಅಂತ ಹೇಳಿದ್ದೀರಾ. ಬಟ್ ಇವತ್ತೊಂದಿನ ನಂಗೆ ರಜೆ ಕೊಡಿ, ನಾನು ನಾಳೆಯಿಂದ ಖಂಡಿತ ಬರ್ತೀನಿ ಅಂತ ಹೇಳಿದ್ಲು. ಅಷ್ಟು ಹೇಳುವಾಗ ಅವಳ ಗಂಟ್ಲು ಕಟ್ಟುತ್ತಾ ಇತ್ತು. ಆದರೂ ಅದನ್ನು ತಡೆದು ಮಾತಾಡಿದ್ಲು. ಮತ್ತೆಂದೂ ಇದರ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ಲು ಚಾರ್ವಿ. ಹಾಗಾದರೆ ಹರ್ಷನ ಜೀವನದಲ್ಲಿ ಆಗಿರುವಂತಹ ಘಟನೆಯಾದರೂ ಏನು? ಯಾಕೆ ಚಾರ್ವಿನ ಅಷ್ಟು ಹೇಟ್ ಮಾಡ್ತಾ ಇದ್ದಾನೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.